Welcome to my party, we're just getting started. A life is
ನನ್ನ ಹೆಸರು ಪ್ರಕಾಶ್. ನಾನು ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀನಿ. ನಾನು LC enterprises business CEO ಆಗಿದ್ದೀನಿ. ನಾನು ಮಲ್ಟಿಪಲ್ ಬಿಸಿನೆಸ್ ಸರ್ವಿಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಕಳೆದ ಒಂದು 8-10 ವರ್ಷಗಳಿಂದನೂ ಸಹ ನಾನು ಬಿಸಿನೆಸ್ ಮೂವ್ ಮಾಡ್ತಾ ಇದ್ದೀನಿ. ಆದರೆ ಕೆಲವೊಂದು ಪ್ರಾಪರ್ ಚಾನಲ್ ಇಲ್ಲದೆ ನಾನು ಬಿಸ್ನೆಸ್ಸಲ್ಲಿ ತುಂಬ ಲಾಸನ್ನು ಅನುಭವಿಸಿದ್ದೆ. ಕಳೆದ ಜುಲೈಯಿಂದ ನಾನು BTA join ಆದಮೇಲೆ ಒಂದು ಸೋಶಿಯಲ್ ಮೀಡಿಯಾ ಹೆಂಗೆ ಯೂಸ್ ಮಾಡ್ಕೋಬೇಕು, ಬಳಕೆ ಮಾಡ್ಕೋಬೇಕು, ಮತ್ತು ಪವರ್ ಆಫ್ ಸೈಲೆನ್ಸ್ ಅಂದರೆ ಏನು, ಈ ಥರ ಸಾಕಷ್ಟು ಕಲ್ತಿದ್ದೀನಿ. ಮತ್ತು ಕ್ಯಾನ್ವಾದಲ್ಲಿ ನಮ್ಮ ಒಂದು ಪೋಸ್ಟರ್ಗಳು ಯಾವ ರೀತಿ ನಾವು ಪೋಸ್ಟ್ ಮಾಡಬೇಕು, ಆ ಸಮಾಜದ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಹೇಗೆ ಬಳಕೆ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಆ ಸತ್ಯ ಸರ್ ತುಂಬ ಎಕ್ಸಲೆಂಟಾಗಿ ಕಲಿಸ್ಕೊಟ್ಟಿದ್ದಾರೆ. ಅದರಿಂದ ನನ್ನ business growth ಆಗ್ತೈತೆ, ದಿನೇ ದಿನೇ ಇಂಪ್ರೂವ್ಮೆಂಟ್ ಮಾಡ್ಕೊತಾ ಇದ್ದೀನಿ. ಮುಂದಿನ ನನ್ನ ಟಾರ್ಗೆಟನ್ನು ಅಚೀವ್ ಮಾಡಬೇಕು, ನಾನು ನೆಕ್ಸ್ಟ್ ಒಂದು 1 ಕೋಟಿಯನ್ನು ಸಾಧನೆ ಮಾಡಬೇಕು ಅಂತಕ್ಕಂಥದ್ದನ್ನು ನನ್ನ ಒಂದು ಮೈಂಡಿಗೆ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ನನ್ನ ಜೊತೆಯಲ್ಲಿ ಸಾಕಷ್ಟು ಸ್ನೇಹಿತರು, ಬಿಸ್ನೆಸ್ ಮ್ಯಾನ್ಗಳು ಎಲ್ಲ ಇರ್ತಕ್ಕಂಥದ್ದು ನೋಡಿ ತುಂಬ ಖುಷಿ ಆಗೈತೆ. ಎಕ್ಸಲೆಂಟ್ ಬಾಸ್ ಡೇಯನ್ನು ಆಚರಣೆ ಮಾಡ್ತಾ ಇದ್ದಾರೆ ಇವತ್ತು, ತುಂಬ ಖುಷಿ ಆಯಿತು. ಅದಕ್ಕೆ ನನ್ನ BTAಗೆ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. I love BTA, I love business, I love Satya sir. Thank you, thank you so much.